ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ಸಮಾಜದ ಒಂದು ಸಭೆಗೆ ತಾವು ಬಂದಿದ್ದೀರಾ. ಹೇಗೆ ಇಲ್ಲಿ ಬಂದು ಇಲ್ಲಿ ಮಾಹಿತಿ?
ನೋಡಿ, ಪ್ರತಿ ತಿಂಗಳು ಪ್ರತಿ ವಾರ ನಮ್ಮ ಸ್ಟೇಷನ್ ಲೆವೆಲ್ ಅಲ್ಲಿ ಹೋಬಳಿ ಮಟ್ಟದಲ್ಲಿರ್ಬೋದು, ವಿಲೇಜಸ್ ಹೋಗಿ, ಹಳ್ಳಿಗಳಿಗೆ ಹೋಗಿ, ಬೀಟ್ ಕಮಿಟಿ ಮೆಂಬರ್ಸ್ ಹೋಗಿ, ಮತ್ತೆ ಈ ರೀತಿಯಾದಂತ ಎಸ್ ಸಿ ಎಸ್ ಟಿ ಪ್ರಾಬ್ಲಮ್ಗಳ ಮೀಟಿಂಗ್ ಮೀಟಿಂಗ್ಗಳು ನಡೀತಾ ಇದ್ದಾವೆ. ಮತ್ತೆ ಸ್ಟೇಷನ್ ಲೆವೆಲ್ ಕೂಡ ಮೀಟಿಂಗ್ ಆಗ್ತಾ ಇರ್ತವೆ. ತುಂಬಾ ದಿನದಿಂದ ಜನರ ಮಧ್ಯೆನೂ ನಾವು ಮಾಡ್ಬೇಕು ಸಬ್ ಡಿವಿಷನ್ ಲೆವೆಲ್ ಅಂತ ಇತ್ತು. ನಮ್ಮ ದಾವಣಗೆರೆ ಗ್ರಾಮಾಂತರ ಉಪವಿಭಾಗದಲ್ಲಿ ತುಂಬಾ ದೂರ ದೂರ ಪೊಲೀಸ್ ಸ್ಟೇಷನ್ಸ್ ಅಂದ್ರೆ ಜಗಳೂರು ಇರ್ಬೋದು, ಮಾಯಕೊಂಡ ಇರ್ಬೋದು, ಮತ್ತೆ ಹರಿಹರ, ಮಲೆಬೆನ್ನೂರೆಲ್ಲ ಒಂದೇ ಕಡೆ ತಂದು ಮಾಡಕ್ಕಾಗಲ್ಲ, ಜನರು ಬರಲ್ಲ. ಅದಕ್ಕೆ ನಾವು ಡಿಸೈಡ್ ಮಾಡಿ ತಾಲೂಕು ಲೆವೆಲ್, ನಮಗೆ ಮೂರು ತಾಲೂಕು ಬರ್ತವೆ. ಹರಿಹರದಲ್ಲಿ ನಮ್ಮ ಮಲೆಬೆನ್ನೂರು ವ್ಯಾಪ್ತಿ, ಹರಿಹರ ಗ್ರಾಮಾಂತರ ವ್ಯಾಪ್ತಿ ಮತ್ತು ಹರಿಹರ ನಗರ ವ್ಯಾಪ್ತಿಯಲ್ಲಿ ಸೇರ್ಕೊಂಡ್ಬಿಟ್ಟು ಇಲ್ಲಿ ಮುಖಂಡರ ಜೊತೆ ಒಂದು ಸಭೆ ಮಾಡ್ತಾ ಇದ್ವಿ. ಇದು ಹಿಂದೆ ಕೂಡ ಆಗಿತ್ತು. ಈಗ ಕುಂದುಕೊರತೆ ಎಲ್ಲಾ ಅಧಿಕಾರಿಗಳು ತಗೊಂಡ್ ಮಾಡಿದ್ವಿ. ಈಗ ಎಸ್ ಎಸ್ ಟಿ ಕಮಿಷನ್ ಆಗಿ ಸರ್ಕಾರದ ನಿರ್ದೇಶನ ಕೂಡ ಇದೆ, ನಾವು ಎಸ್ ಎಸ್ ಟಿ ಸಭೆ ಮಾಡ್ಬೇಕಿಲ್ಲ, ಪಾರ್ಟಿಸಿಪೇಟ್ ಮಾಡ್ಬೇಕು, ಎಲ್ಲಿ ನಡೀತಾ ಇದೆ. ಅದೇ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳು ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಏರಿಯಾದಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅವ್ರು ಸೆಟಲ್ ಮಾಡಕ್ ಇಲ್ಲೇ ಕೂಡ ಸೆಟಲ್ ಮಾಡಕ್ ಹೇಳಿದ್ವಿ. ಮತ್ತೆ ಏನಿದೆ ನೆಕ್ಸ್ಟ್ ಪತ್ರ ವ್ಯವಹಾರ ಮಾಡಿ ಅವ್ರು ಹೇಳ್ತೀವಿ. ಅದೇ ರೀತಿ ನಾಳೆ ದಿನ ನಾವು ದಾವಣಗೆರೆ ಗ್ರಾಮಾಂತರ ಮಟ್ಟದ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡಿದ್ವಿ. ಅಲ್ಲಿ ಹದಡಿ ಮತ್ತೆ ಮಾಯಕೊಂಡ ಮತ್ತೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ನಮ್ಮ ಮುಖಂಡರುಗಳು ಬರ್ತಾ ಇದ್ದಾರೆ. ಈಗ ಯಾರು ಕೂಡ ಪಾರ್ಟಿಸಿಪೇಟ್ ಆಗ್ಬೋದು, ಇದನ್ನು ಪ್ರೆಸ್ ರಿಲೀಸ್ ಕೊಡ್ತಾ ಇದ್ದೀವಿ, ಮತ್ತೆ ಅದು ಬೀಟ್ ಗ್ರೂಪ್ ಅಲ್ಲೂ ಹಾಕ್ತಾ ಇದೀವಿ. ಅದ ನಂತರ ನೆಕ್ಸ್ಟ್ ವೀಕ್ ಅಲ್ಲಿ ಫಸ್ಟ್ ಮೋಸ್ಟ್ಲಿ ಜನ ಸೋಮವಾರ ಹೀಗೆ ನಾವು ಇದರಲ್ಲಿ ಜಗಳೂರಲ್ಲಿ ಮಾಡ್ತಾ ಇದ್ದೀವಿ. ಜಗಳೂರಲ್ಲಿ ಎರಡು ಪೊಲೀಸ್ ಸ್ಟೇಷನ್ ಬರ್ತವೆ, ಮೈಸೂರು ಮತ್ತು ಜಗಳೂರು. ನಾವೆಲ್ಲರೂ ಸೇರಿ ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಹೀಗಾಗಿ ಎಷ್ಟೇ ಸಮಸ್ಯೆಗಳು ಇದ್ರು ಕೂಡ ಇವ್ರಿಗೆ ಅಹವಾಲು ಕೇಳದೆ ಹೋದ್ರೆ ಅವು ಸಮಸ್ಯೆಗಳು ಹಾಗೆ ಉಳಿತಾವೆ. ನಾವು ನಿರಂತರವಾಗಿ ಮೀಟಿಂಗ್ ಮಾಡ್ತಾ ಇದ್ರೆ ಆ ಸಮಸ್ಯೆ ಪರಿಹಾರ ಇರ್ತದೆ. ಸರ್ಕಾರ ಮಟ್ಟದಲ್ಲಿ ಕೂಡ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಮಾಡ್ತಾನೆ ಇದ್ದಾರೆ. ಈ ಒಂದು ಪ್ರಯತ್ನದಲ್ಲಿ ಪೊಲೀಸ್ ಇಲಾಖೆಯಿಂದ ಏನೆಲ್ಲ ಆಗ್ಬೇಕು, ಫಸ್ಟ್ ನಮ್ಮ ಇಲಾಖೆಯಿಂದ ಏನಾದ್ರೂ ತೊಂದರೆ ಇತ್ತು ಅಂದ್ರೆ ಅದಕ್ಕೆ ನಾವು ಸೊಲ್ಯೂಷನ್ ಕೊಡ್ತೀವಿ. ನಮ್ಮ ಇಲಾಖೆ ಸಂಬಂಧ ಪಡದೇ ಇದ್ರು ಕೂಡ ನಮ್ಮ ಇಲಾಖೆ law and order point of view, ಕಾನೂನು ಸುವ್ಯವಸ್ಥೆ ಪಾಯಿಂಟ್ ಆಫ್ ವ್ಯೂ ಎಲ್ಲಾ ಇಲಾಖೆಯಲ್ಲೂ ಕೂಡ ಪೊಲೀಸ್ ಇಲಾಖೆ ಬೇಕಾಗುತ್ತೆ. ಪ್ರೊಟೆಕ್ಷನ್ ಇರ್ಬೋದು, ಎವಿಕ್ಷನ್ ಇರ್ಬೋದು, ಸಾಗುವಳಿ ತೋರ್ಸೋದಿರ್ಬೋದು, ಕೋಡ್ ಮಾಡೋದಿರ್ಬೋದು, ಎಲ್ಲಿ ಒಂದು ಶಾಲೆಯಲ್ಲಿ ಏನಾದ್ರು ತೊಂದರೆ ಇತ್ತು ಅಲ್ಲಿ ಅಟೆಂಡ್ ಮಾಡೋದಿರ್ಬೋದು, ಮೀಟಿಂಗ್ಸ್ ಅಲ್ಲಿ ಪ್ರೊಟೆಕ್ಷನ್ ಇರ್ಬೋದು, ಇವೆಲ್ಲ ಎಲ್ಲಾ ಇಲಾಖೆಗಳು ಬರ್ತವೆ. ಹೀಗಾಗಿ ಪೊಲೀಸ್ ಇಲಾಖೆಯಿಂದ ಈ ಒಂದು ಸಮಿತಿಯ ಮೀಟಿಂಗ್ ನಿರಂತರ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಆ, ಎಲ್ಲ ಮುಖಂಡರು ಹರಿಹರ, ಮಲೆಬೆನ್ನೂರು, ಗ್ರಾಮಾಂತರ ಇಲಾಖೆ ಎಲ್ಲ ಕೂಡ ಬಂದಿದ್ದಾರೆ, ಸ್ಪಂದಿಸಿದ್ದಾರೆ. ಇಲಾಖೆಯ ಮುಖ್ಯಸ್ಥರು ಕೂಡ ಬಂದು ಮಾಡಿದ್ದಾರೆ. ಇದು ಕೂಡ ನಿರಂತರವಾಗಿ ಇನ್ನು ಚೆನ್ನಾಗಿ ಮಾಡಬೇಕಂತ ಉದ್ದೇಶ ಇದೆ. ಎಲ್ಲರೂ ಸಹಕಾರ ಮಾಡ್ತಿದ್ರು ಕೂಡ ಹರಿಹರ ಜನತೆಗೆ ಧನ್ಯವಾದ.
ಸರ್, ಸ್ವಲ್ಪ ಈಗ ಸಮಸ್ಯೆ ಎಲ್ಲ ಹೇಳಿದ್ರಲ್ಲ, ಆ ಸಮಸ್ಯೆಗೆ ಸ್ವಲ್ಪ ಫೀಡ್ಬ್ಯಾಕ್ ನೀವು ತಗೋತಾ ಇದ್ರೆ ಅದು ಕುಂದು ಕೊರತೆ ಇವತ್ತು ಸಭೆ ನಡೆದ್ರಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಕ್ಸಸ್. ಹಾಂ.
ಡೆಫಿನೆಟ್ಲಿ ನೀವು ಹೇಳ್ದಂಗೆ ಎಲ್ಲೋ ಕೂಡ ಸೊಲ್ಯೂಷನ್ ಆಗಲ್ಲ. ಕೆಲವೊಂದು ಕಾನೂನು ಚೌಕಟ್ಟಲ್ಲಿ ಇದ್ದಿದ್ದು ಕೂಡ ಇಲ್ಲಿ ಡಿಸ್ಕಷನ್ ಆಗಿದೆ. ಅದಕ್ಕೆ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಬೇಕಾಗುತ್ತೆ. ಇಲ್ಲ ಅನುದಾನ ಕೊರತೆ ಇರ್ತದೆ ಕೆಲವೊಂದ್ ಕಡೆ, ಅನುದಾನ ಬಂದಿರ್ತದೆ, ಅದು ಬಳಕೆ ಆಗಿರುವುದಿಲ್ಲ.
ಅಥವಾ ಅನುದಾನ ವಾಪಸ್ ಹೋಗಿರ್ತದೆ. ಈ ವಿಷಯಗಳು ಸ್ವಲ್ಪ ಡಿಲೇ ಆಗ್ಬೋದು. ಅದು ಮೀರಿ ಕೇಸ್ಗಳಾಗ್ಲಿ ನಮ್ಮಲ್ಲಿ ನಡೀತದೆ ತನಿಖೆ ಇರೋದು, ಅದ್ರ ಬಗ್ಗೆ ಕೇಳಿದ್ರೆ ಇಮಿಡಿಯೇಟ್ ಆಗಿ ನಾವು ರಿಪ್ಲೈ ಕೊಡ್ತೀವಿ. ಅದ್ರ ಇಮಿಡಿಯೇಟ್ ಆಗಿ ಕೇಸಸ್ ಆಗ್ತವೆ. ಈ ಎಕ್ಸೈಸ್ ಅಂತ ಹೇಳಿ ಅದರಲ್ಲಿ ನಿರಂತರವಾಗಿ ಎಕ್ಸೈಸ್ ಕೇಸ್ಗಳು ಆಗ್ತಾ ಇರ್ತವೆ, ಅದು ಕೂಡ ನಾವು ನಿರಂತರವಾಗಿ ಮಾಡ್ತೀವಿ. ಮತ್ತೆ ಏನಿದೆ ಡಿಲೇ ಪ್ರೊಸೆಸ್ ಇದೆ, ಅದನ್ನ ಸಂಬಂಧಪಟ್ಟ ಇಲಾಖೆಗೆ ನಮ್ಮ ಜಿಲ್ಲಾಡಳಿತ ಪರವಾಗಿ ನಾವು
Thank you.
ನಗರಸಭೆ ವ್ಯಾಪ್ತಿಯಲ್ಲಿ ನಗರಸಭೆಯಿಂದ ಸಿಸಿಟಿವಿ ಬೀದಿ ಬೀದಿ ಮತ್ತು ಏರಿಯಾಗಳಲ್ಲಿ ಮೂವತ್ತೈದು ಲಕ್ಷ ಟೆಂಡರ್ ಇದೆ, ಇನ್ನು ಮಟ್ಟ ಆ ಟೆಂಡರ್ ಕರೆದಿಲ್ಲ. ನಗರಸಭೆ ವ್ಯಾಪ್ತಿಯಿಂದ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಏನಾದ್ರು ಮೊನ್ನೆ ನಡ ಒಂದು ಇದೇ ತಿಂಗಳಲ್ಲಿ ಒಂದು ಕೆಲಸನ ಇಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಯಾಕಂತಂದ್ರೆ ಆ ಒಂದು ಆಟೋ ಅದರಲ್ಲಿ ಪೂರ್ತಿ ಕೆಲಸ ಬಂದಿಲ್ಲ. ನಾವು ಅವಾಗೆ ಪಿ ಎ ಸಾಹೇಬರಿಗೆ ಮತ್ತು ಸಿಬ್ಬಂದಿಗೆ ಆ ಗಮನಕ್ಕೆ ತಂದಿದ್ವಿ. ಸರ್, ನಗರಸಭೆ ವ್ಯಾಪ್ತಿಯಲ್ಲಿ ಮೂವತ್ತೈದು ಲಕ್ಷ ರೂಪಾಯಿದು ಒಂದು ಅನುದಾನ ಇದೆ, ಅದು ಟೆಂಡರ್ ಕರೀರಿ, ನಮ್ಮ ಡಿಪಾರ್ಟ್ಮೆಂಟ್ ಇಂದ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಹೆಲ್ಪ್ ಆಗುತ್ತೆ ಅಂತ. ಇದ್ರ ಬಗ್ಗೆ ತಾವು
ನಿಜವಾಗ್ಲೂ ಈಗ ಸಿ ಸಿ ಟಿವಿ ಹಿಂದೆ ಕೂಡ ನಮ್ಗೆ ಜಿಲ್ಲಾಡಳಿತ ನಗರಸಭೆಯಿಂದ ನಮ್ಗೆ ಕೊಟ್ಟಿದ್ದಾರೆ, ನಮ್ಮಲ್ಲಿ ರೆಕಾರ್ಡಿಂಗ್ ಆಗ್ತಾ ಇದಾವೆ. ಕೆಲವೊಂದು ಇಶ್ಯೂಸ್ ಅಲ್ಲಿ ಈಗ ಏನು ಹೊಸ ಹೊಸ ಕೆಲಸ ನಡೀತಿತ್ತು, ಅಲ್ಲಿ ಕೇಬಲ್ ಕಟ್ ಆಗ್ಬಿಟ್ಟು ಹೊರಟೋಗಿದೆ. ಹೊಸದಾಗಿ ಕೂಡ ನಾವು ಸಿ ಸಿ ಟಿವಿ ಪ್ರಪೋಸಲ್ ಕೇಳಿದೀವಿ. ಕೆಲವೊಂದು ಡಾರ್ಕ್ ಏರಿಯಾಸ್ ಅಂತಿದ್ವಿ, ಎಲ್ಲಿ ಸಿ ಸಿ ಟಿವಿ ಕವರೇಜ್ ಆಗಲ್ಲ, ಅಲ್ಲಿ ಕೂಡ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಮತ್ತೆ ಜಿಲ್ಲಾಡಳಿತ ಕೂಡ ನಿನ್ನೆ ಡಿಸ್ಕಷನ್ ಮಾಡಿದಾಗ ಹೊಸದಾಗಿ ಪ್ರಪೋಸಲ್ ಕೊಡಿ ಅಂದಿದ್ದಾರೆ. ಅದಕ್ಕೆ ಸಪರೇಟ್ ಆಗಿ ಮಾಂತೇಶ್ ಸರ್ ಇದ್ದಾರೆ, ಅವ್ರು ಕೂಡ ಮಾತಾಡಿದೀವಿ. ಅನುದಾನ ಬೇಗ ಕೊಡಿಸಿ ಅಂತ ಹೇಳಿದ್ದಾರೆ. ಅದು ಮೀರಿ ನಾವು ನನ್ನ ಮನೆ ನನ್ನ ಸುರಕ್ಷತೆ ಅಂತ ಇಟ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಡಿಯೋಸ್ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ತಮ್ಮ ವಿಲೇಜಸ್ಗೆ ಹತ್ತು ಹದಿನೈದು ಕ್ಯಾಮ್ರಾಗಳನ್ನ ಸ್ಯಾಂಕ್ಷನ್ ಮಾಡಿದ್ರೆ ಬೇರೆ ಆ ಕ್ಯಾಮ್ರಾಗಳು ನಮಗೆ ಕನೆಕ್ಟೆಡ್ ಆಗ್ತಾ ಇದಾವೆ. ಆ ಊರಲ್ಲಿ ಯಾವುದೇ ಘಟನೆ ನಡೆದ್ರೆ ನಮ್ಮ ಪೊಲೀಸ್ಗಿಂತ ಜಾಸ್ತಿ ಸ್ಪಷ್ಟವಾಗಿ ಸಿ ಸಿ ಟಿವಿಗಳು ಪೊಲೀಸ್ ಕೆಲಸ ಮಾಡ್ತಾರೆ. ಇಮಿಡಿಯೇಟ್ ಆಗಿ ನಿಮ್ಗೆ ಗಾಡಿ ನಂಬರ್ ಸಿಗ್ಬೋದು, ಯಾವ ಜನ ಬಂದಿದ್ರು ಅಥವಾ ಕ್ಯಾಟಲ್ ಹೋದ್ರು, ಯಾವ ಮನುಷ್ಯ ಬಂದು ಹೋದ ಅವೆಲ್ಲ ಮಾಹಿತಿಗಳು ಸಿಗ್ತಾ ಇದಾವೆ. ಈ R D P R department ನಮ್ಗೆ ಸುಮಾರು ಸಹಾಯ ಬರ್ತಾ ಇದೆ. ಈ ನಗರಸಭೆಯನ್ನು ಕೂಡ ನಾವು ಹಿಂದೆ ತಗೊಂಡಿದ್ದೀವಿ, ಮತ್ತೆ ಈಗ ತಗೋತೀವಿ.